ಆಮೇಲೆ 2013ರಲ್ಲಿ ಏನೇನ್ ಆಗಿಲ್ಲ, ಏನೇನ್ ಸೇರಿಸ್ಬೇಕು.
ಸರ್, ಸ್ವಲ್ಪ ಡೀಸೆಂಟ್ ಆಗಿ ಬಿಹೇವ್ ಮಾಡ್ರಿ ನೀವು. debate ಅಲ್ಲಿ ಇರೋದು ನೀವು debate ಅಲ್ಲಿ ಇರೋದು ನೀವು ನೀವು
ಸರ್, ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ.
ಅವ್ರು ಹೇಳಿ,
debate ಅಲ್ಲಿ
Don't turn the debate according to your
Ashok ಅವ್ರು ಹೇಳಿ.
ನೀವು ನೋಡಿ debate,
nose. ತಮ್ಮ ಮೂಕ್ನಾರಕ್ಕೆ ಮಾತಾಡ್ಕೊಂಬೇಡಿ ತಾವು.
ಆಯ್ತು ಅಶೋಕ್ ಗೌಡ್ರೆ,
ನೋಡಿ
No
ಆಚೆಯಿಂದ ಕನೆಕ್ಟ್
ಸತ್ಯ ಮಾತಾಡಿ,
no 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 ಗೌಡ್ರೆ, ನಿಮ್ಗೆ ಅರ್ಥ
ಆಗಿದ್ದಾರೆ, ಅವ್ರು ಕಂಪ್ಲೀಟ್ ಮಾಡಿ.
ಸತ್ಯ ಮಾತಾಡಿ.
ಆಗಿಲ್ಲ,
30
ನೋಡಿ debate
ನಿಮಗೆ
ಸೆಕೆಂಡ್ ಅವ್ರು ಕಂಪ್ಲೀಟ್ ಮಾಡಿ,
ಅಂದ್ರೆ
ಸ್ಟೋರಿನೇ ಅರ್ಥ ಆಗಿಲ್ಲ ಇದು.
30 ಸೆಕೆಂಡ್ ಅವ್ರು ಕಂಪ್ಲೀಟ್ ಮಾಡ್ಲಿ.
ನಿಮಗ ಅರ್ಥ ಆಗೋದಿಲ್ಲ.
ಸರ್, ನಾನು ಕೇಳಿದ್ದು
ನೋಡಿ
ನಮಗೆ
ಮಜೀದ್ ಸರ್,
ನಿಮಗ್
ಚೆನ್ನಾಗಿ ಅರ್ಥ ಆಗಿದೆ,
ಇದೇ ಇದೇ
ಮಾಂಸ ಮಾರಕ್ಕೆ ಬರಲ್ಲ,
ಮಜೀದ್ ಅವರು,
ಬಿಜೆಪಿ ಅವ್ರ ಪ್ರಾಬ್ಲಮ್ ಇದೆ.
ನೀವ್ ಏನ್ರಿ ಮಾತಾಡ್ತೀರಾ?
ನಮಗೆ
ಮಾಂಸ
ಅಶೋಕ್ ಗೌಡ್ರೆ,
ಚೆನ್ನಾಗಿ ಅರ್ಥ ಆಗಿದೆ.
ಬಿಜೆಪಿ ಅವ್ರದ್ದು
ಅಶೋಕ್ ಗೌಡ್ರೆ,
ಮಾಂಸನೇ
ಪ್ರಾಬ್ಲಮ್ ಇದೆ.
debate ಏನಿದೆ ಅದ್ ವಿಚಾರ ಮಾತಾಡಿ.
ಮಾರಕ್ ಬರಲ್ಲ ನಿಮ್ಗೆ, ಮಾಂಸ
debate ಏನಿದೆ
ಒಬ್ಬರೇ ಹಾಕೋದು ನೀವು
ಮಾರಕ್ಕೆ ಬರಲ್ಲ.
ಅಶೋಕ್ ಗೌಡ್ರೆ, I will not allow this.
ವರದಿಗೆ ಪಕ್ಷಗಳು, ವರದಿ ವಿಪಕ್ಷಗಳು.
Debate ಏನಿದೆ ಆ ಟಾಪಿಕ್ ಮಾತ್ರ ಮಾತಾಡಿ. ಮಜೀದ್ ಸರ್, ನಾನು ಕೇಳಿದ ಪ್ರಶ್ನೆ, ಈಕ್ವಾಲಿಟಿ ಅನ್ನೋ ಕಾನ್ಸೆಪ್ಟ್ಗೆ ನಿಮ್ಮ ಸಮುದಾಯದಲ್ಲಿ ಬೇರೆ ಏನಾದ್ರೂ ಅರ್ಥ ಇದೆಯಾ?
ದಯವಿಟ್ಟು ಚಾನಲ್, ದಯವಿಟ್ಟು ನೋಡಿ, ದಯವಿಟ್ಟು ಕೇಳಿ
ಭಾರತದ
ಮೇಡಮ್, ಕೇಳಿ ನಮ್ಮನ್ನ ಒಂದು
ಕಾನೂನು ವ್ಯವಸ್ಥೆಯಲ್ಲಿ ಪ್ರತಿಪಾದಿಸುವ ಈಕ್ವಾಲಿಟಿ, ಸಮಾನತೆ, ಅದಕ್ಕೆ ಬೇರೆ ಏನಾದ್ರೂ ಅರ್ಥ ಇದೆಯಾ?
ಇಲ್ಲಿ ಬೇಸಿಕ್ ಆದಂತ ವಿಷಯ ಏನು ಅಂತ ಹೇಳಿದ್ರೆ, ಬೇಸಿಕ್ ಆದಂತ ವಿಷಯ ಒಂದು ಸಮುದಾಯಕ್ಕೆ ಸೇರಿದ ಆಕ್ಟ್ ಅನ್ನ ಅಮೆಂಡ್ಮೆಂಟ್ ಮಾಡ್ಬೇಕಾದ್ರೆ ಆ ಸ್ಟೇಕ್ ಹೋಲ್ಡರ್ ಜೊತೆ ಮಾತಾಡ್ಬೇಕು, ಡಿಸ್ಕಷನ್ ಆಗ್ಬೇಕು, ತುಂಬಾ debate ಆಗ್ಬೇಕು, ಯಾವುದೇ ಆಗಿರ್ಲಿ.
ಹ್ಮ್
ಆದ್ರೆ ಯಾವುದೇ debate ಇಲ್ಲದೆ, ಯಾವುದೇ ಚರ್ಚೆ ಇಲ್ಲದೆ, ಎನಿ ಆರ್ಗನೈಸೇಷನ್, ಇಂಡಿಯಾದಲ್ಲಿರುವಂತಹ ದೊಡ್ಡ ದೊಡ್ಡ ಮುಸ್ಲಿಂ ಆರ್ಗನೈಸೇಷನ್ ಚರ್ಚೆ ಇಲ್ಲ, ಮುಸ್ಲಿಂ ಮೆಂಬರ್ ಆಫ್ ಪಾರ್ಲಿಮೆಂಟ್ ಜೊತೆ ಚರ್ಚೆ ಇಲ್ಲ, ಮುಸ್ಲಿಂ MLAಗಳ ಜೊತೆ ಚರ್ಚೆ ಇಲ್ಲ, ಯಾವುದೇ ಪ್ರತಿನಿಧಿಗಳ ಚರ್ಚೆ ಇಲ್ಲದೆ ಏಕಾಏಕಿ ಕಾನೂನು ಏನ್ ತಂದಿದ್ದಾರೆ, ಇದು ಮುಸ್ಲಿಂ ವಿರೋಧಿ. ಆ ಮುಸ್ಲಿಂ ವಿರೋಧಿ ಅನ್ನೋದು 100% ಇಲ್ಲ ಆಗ್ತದೆ. ಇಲ್ಲಿ waqf board ನ ಏನು ಕಂಟ್ರೋಲ್ ಇತ್ತು ಅದನ್ನ ಕಂಟ್ರೋಲ್ ಮಾಡುವಂತ, ಅದನ್ನ ಮೂಗ್ದಾರ ಹಾಕುವಂತ ಒಂದು ಕೆಲಸವನ್ನ ಈ ಒಕ್ಕೂಟ ಸರ್ಕಾರ ಮಾಡ್ತಾ ಇದೆ. ಎರಡನೇದು, ನೀವು ಒಂದು ಪಾಯಿಂಟ್ ಅನ್ನ ಎತ್ತಿದ್ರಿ ಮೇಡಮ್, ನಿರಂಕುಶನೇ ಇದು, ಇದು ನಿರಂಕುಶ ನೋಡಿ, ನಿರಂಕುಶ ನಿರಂಕುಶ
ನಿರಂಕುಶವಾಗಿರ್ಲಿಕ್ ಸಾಧ್ಯನಾ? ಯಾವುದೇ ಸಂಸ್ಥೆ ನಿರಂಕುಶವಾಗಿರ್ಲಿಕ್ ಸಾಧ್ಯನಾ? ದೇಶದ ಕಾನೂನು, ದೇಶದ ಸರ್ಕಾರ, ಆಡಳಿತ ವ್ಯವಸ್ಥೆ ಕಂಟ್ರೋಲ್ ಇರೋದೇ ತಪ್ಪ?
ಮತ್ ಯಾಕೆ ಮುಸ್ಲಿಮೇತರರನ್ನ
ಅವ್ರು ಹೇಳಿ
10 ವರ್ಷ ಏನ್ ಮಾಡ್ತಿದ್ರಿ?
ಒಳಗಡೆ ತಗೊಳಕ್ ಹೇಳ್ತಾರೆ?
ಹೇಳಿ ಬರ್ತೀನಿ.
ಬರುತ್ತೆ, ನಮಗೂ
10 ವರ್ಷ ಏನ್ ಮಾಡ್ತಿದ್ರಿ?
ಇದು ಬಹಳ ಇಂಪಾರ್ಟೆಂಟ್ ಪ್ರಶ್ನೆ,
ಪ್ರಶ್ನೆ ಬರುತ್ತೆ.
10 ವರ್ಷ ಏನ್
ಮಾಜಿದ್ ಸರ್,
ಅವರಿಗೆ
ಇದು ಬಹಳ ಇಂಪಾರ್ಟೆಂಟ್
ಮಾಡ್ತಿದ್ರಿ ನೀವು?
ಮುಸ್ಲಿಮೇತರರು waqf
ಅವ್ರೇಕೆ ಮುಸ್ಲಿಂ ವಿರೋಧಿ
ಪ್ರಶ್ನೆ.
ಬೋರ್ಡ್ ಏನ್ ಮಾಡ್ಬೇಕು?
ಅನ್ಸತ್ತಲ್ಲ?
ಭವ್ಯಾಜಿ, ಭವ್ಯಾಜಿ,
ನಮ್ಮ ದೇವಸ್ಥಾನ
10 ವರ್ಷ ಏನ್ ಮಾಡ್ತಿದ್ರಿ?
ಇದೇ ಟೇಬಲ್ ಮೇಲೆ
ಸರಕಾರೀಕರಣ ಮಾಡಿದಾರಲ್ಲ,
10 ವರ್ಷ ಬಿಜೆಪಿ ಏನ್ ಮಾಡ್ತಾ ಇತ್ತು?
ಭವ್ಯಾಜಿ ನಿಮ್ಗೆ ಪ್ರಶ್ನೆ ಕೇಳ್ತಿದ್ದೀನಿ,
10 ವರ್ಷ
ಲಕ್ಷಾಂತರ ದೇವಸ್ಥಾನ
ಕೇಳಿಸ್ಕೊಳ್ಳಿ.
ಮಾಜಿದ್ ಭಾಯ್,
ಇವತ್ತು
ರಜಾಕ್ ಅವರು
ಬಾಯಿ ಬೀಗ
ಸರಕಾರೀಕರಣ
ಇಲ್ಲ,
ಹಾಕಿ 10 ವರ್ಷ.
ಮಾಡ್ಕೊಂಡಿದಾರಲ್ಲ,
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಭವ್ಯ ಭವ್ಯ
ಇವತ್ತು ಉತ್ತರ
ಸಮಾನತೆ
ಭವ್ಯ ಕೇಳಿಸ್ಕೊಳ್ಳಿ.
ಪ್ರದೇಶ
ಸಮಾನತೆ ಅಂತ ಬೊಬ್ಬೆ
ಮಜೀದ್ ಸರ್ ಬರ್ತೀನಿ,
ಚುನಾವಣೆ,
ಹೊಡಿತಾರಲ್ಲ,
ಮಜೀದ್
ಉತ್ತರ ಪ್ರದೇಶ
ಮೇಡಮ್
ಸರ್ ಬರ್ತೀನಿ.
ಎಲ್ಲಿ ಅವರು?
ಇರ್ರಿ ಮೇಡಮ್, ನೀವು ಇದು ಹಿಂದೂ ಮುಸ್ಲಿಂ ಸೇರಿದಲ್ಲ,
ಇರಿ ಇರಿ ಇರಿ. ಭವ್ಯ, ಭವ್ಯಾಜಿ, ಭವ್ಯಾಜಿ,
ಇಡೀ ನಮ್ಮ ದೇಶದಲ್ಲಿ
ಇದು ಹಿಂದೂ
ಭವ್ಯಾಜಿ,
ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು
ಮುಸ್ಲಿಂ ಅಲ್ಲ ಮೇಡಮ್, ಮುಸಲ್ಮಾನರ
ಇವ್ರೇನಂದ್ರು ರಜಾಕ್ ಅವರು, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಹೈಯೆಸ್ಟ್ ಲ್ಯಾಂಡ್ ಓನರ್ಸ್
ಪ್ರಾಪರ್ಟಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಅವರೇ ಇದಾರಲ್ಲ, waqf board ಒಂದು
ಪ್ಲೀಸ್ ಒಂದ್ ನಿಮಿಷ, ನಿಮ್ಗೆ ಅರ್ಥ ಆಗಲ್ಲ ಇದೆಲ್ಲ,
ಒಂದ್ ನಿಮಿಷ
ಸಮುದಾಯದವರು.
ಏನಕ್ಕೆ ಮಾತಾಡ್ತಿರೋದಕ್ಕೆಲ್ಲ?
ಇರಿ ಇರಿ. ರಜಾಕ್ ಅವ್ರೆ, ನೀವೇನಂದ್ರಿ? ಏನಂದ್ರಿ ಈಗ? ಏನಂದ್ರಿ?
ನಾನೇನ್ ಹೇಳ್ತಾ ಇದ್ದೀನಿ, ಮುಸ್ಲಿಮೇತರರು ಅಂದ್ರೆ RSSನವರು ನಮ್ಮ ಮಂಡಳಿಗಳಲ್ಲಿ ಯಾಕೆ ಬರಬೇಕು?
ಹಾ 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 ಆಯ್ತಾ? ಚಿಕ್ಕ ಪಾಸ್, ಚಿಕ್ಕ ಪಾಸ್, ಚಿಕ್ಕ ಪಾಸ್, ಚಿಕ್ಕ ಪಾಸ್, ಚಿಕ್ಕ
ಮಹಿಳೆಯರು ಒಳಗಡೆ ಯಾಕೆ ಬರಬೇಕು?
ಯಾಕೆ
ಪಾಸ್.
ಮಹಿಳೆಯರ ಬಗ್ಗೆ
ಇರಿ
ಸಮಾನತೆ ಇಲ್ವಾ?
ಅಷ್ಟೊಂದು
ಇರಿ ಇರಿ ಇರಿ,
ಮಹಿಳೆಯರು ಬರ್ಬಾರ್ದ?
ಕಾಳಜಿ ಇದ್ದವರು ಈ ಸಲ
ಪಾಸ್ ಪಾಸ್, ಒಂದ್ ಚಿಕ್ಕ ಪಾಸ್, ಚಿಕ್ಕ ಪಾಸ್.
ಅದಕ್ಕೋಸ್ಕರನೇ
ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು
ಭವ್ಯಾಜಿ, ಭವ್ಯಾಜಿ, ಇದೇ
ನೋಡಿ ಇವ್ರು
ಮುಸ್ಲಿಂ
ವೇದಿಕೆಯಲ್ಲಿ
ಯಾವ ತರ ಹೆಣ್ಣು
ಮಹಿಳೆಯರನ್ನ
ಅರ್ಥ ಆಯ್ತು,
ಮಕ್ಕಳನ್ನ ತುಳಿದು
ಬಿಜೆಪಿ ಟಿಕೆಟ್ ಕೊಡ್ತು?
ಅರ್ಥ ಆಯ್ತು, ಅರ್ಥ ಆಯ್ತು, ನೀವ್ ಹೇಳಿದ ಅರ್ಥ ಆಯ್ತು ಭವ್ಯಾಜಿ.
ತುಳಿದು ತುಳಿದು ಏನ್ ಮಾಡಿದ್ದಾರೆ. ರಜಾಕ್ ಅಂತವ್ರು ಇರೋದ್ರಿಂದಾನೇ
ಅದನ್ನ ಹೇಳಿ, ಅದನ್ನ ಕೇಳಿ ಮೊದಲು.
ಅರೆ ಭವ್ಯ ಅವರೇ ಕೇಳಿಸ್ಕೊಳ್ಳಿ,
ಆ ಸಮುದಾಯದ
ಮುಸ್ಲಿಂ
ಭವ್ಯ,
ಮಕ್ಕಳಿಗೆ ಫ್ರೀಡಮ್
ಮಹಿಳೆಯರ ಉದ್ಯೋಗಕ್ಕೆ
ಭವ್ಯ
ಇಲ್ಲ. ರಜಾಕ್ ಅಂತವ್ರು
ಕೇಳಿರ್ತಾರಲ್ಲ,
ಕೇಳಿಸ್ಕೊಳ್ಳಿ. ಇದೇ ವೇದಿಕೆಯಲ್ಲಿ ಕುತ್ಕೊಂಡು, ಇದೇ ವೇದಿಕೆಯಲ್ಲಿ ಕುತ್ಕೊಂಡು ಕೇಳಿಸ್ಕೊಳ್ರಿ, ಕೇಳಿಸ್ಕೊಳ್ರಿ ಭವ್ಯ ಅವರೇ.
ಇರೋದ್ರಿಂದಾನೇ ಆ ಮಕ್ಕಳಿಗೆ ಫ್ರೀಡಮ್ ಇಲ್ಲ. ನೋಡಿ ಅವರೇ ಹೇಳ್ತಾರಲ್ವಾ,
ಮುಸ್ಲಿಮೇತರರು waqf ಮಂಡಳಿಯಲ್ಲಿ ಯಾಕೆ ತಗೋಬೇಕು ನಾವು ಅಂದ್ರೆ RSSನವ್ರಿಗೆ ಒಳಗಡೆ ತೂರ್ಸಕ್ಕೆ ಮೋದಿ ಅವರು ಇದನ್ನ ತರ್ತಿದಾರೆ ಅಂತ ಅರ್ಥ ಅಲ್ವಾ?
ನೀವ್ ಹೇಳಿದ್ರಲ್ಲ, ಅರ್ಥ ಆಯ್ತು, ಅರ್ಥ ಆಯ್ತು, ನೀವ್ ಹೇಳಿದ ಪಾಯಿಂಟ್ ಅರ್ಥ ಆಯ್ತು ಭವ್ಯ ಅವರೇ. ಇದೇ Mahabharata ಚರ್ಚಾ ಕಾರ್ಯಕ್ರಮದಲ್ಲಿ ಕುತ್ಕೊಂಡು ನಾವು ಧಾರ್ಮಿಕ ದತ್ತಿ ಇಲಾಖೆಗೆ ರಾಜ್ಯ ಸರ್ಕಾರ ತರ್ಲಿಕ್ಕೆ ಹೊರಟ ತಿದ್ದುಪಡಿ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ ಅಲ್ವಾ? ದೇವಸ್ಥಾನದ ಕಮಿಟಿಗಳಲ್ಲಿ ಬೇರೆ ಸಮುದಾಯದವ್ರು ಯಾಕೆ ಅಂತ ಪ್ರಶ್ನೆ ನಾವು ಎತ್ತಿದ್ವಿ, ನೀವು ಎತ್ತಿದ್ವಿ.
ನಾವು ಎತ್ತಿದ್ವಿ.
ಆಗ ಹಾ ಹಾ ಅಲ್ಲಿ ಓಕೆ, ದೇವಸ್ಥಾನದ ಕಮಿಟಿಗಳಿಗೆ ಬೇರೆಯವ್ರು ಓಕೆ.
ಇಲ್ಲ, ಅಲ್ಲೂ ಓಕೆ ಇಲ್ಲ, ಆ ಜಾಗ ಬಂದ್ಮೇಲೆ
ರಜಾಕ್ ಅವರೇ ಅವತ್ ನೀವೇನ್
ಆದ್ರೆ
ಬಿಟ್ಕೊಡಿ,
ಅಲ್ಲಿ ಅಲ್ಲ, ಅದ್ರ ನೆಕ್ಸ್ಟ್
debate ಮಾಡಿದ್ರಿ?
ಆ
ನೀವೇನ್ debate ಮಾಡಿದ್ರಿ ಅವತ್ತು?
ಸ್ಮಿತಾ, ಅದ್ರ ನೆಕ್ಸ್ಟ್
ಜಾಗ ನಮ್ದು, ನಮಗ್ ಬಿಟ್ಕೊಡಿ.
ನೀವೇನ್ debate ಮಾಡಿದ್ರಿ? ನನ್ ನೆನಪಿದೆ,
ಇವತ್ತು ನಮ್ಮ
ನಮ್ಮ ಹತ್ರ ದಾಖಲಾತಿಗಳಿವೆ.
ನೀವೇ ಇದ್ರಿ ಅವತ್ತು.
ದೇವಸ್ಥಾನದ ಹಣವನ್ನು ಯಾಕೆ
ಹೇಳಿ ಭವ್ಯ ಅವ್ರೆ, ಹೇಳಿ
ಸುಳ್ಳು ಸುಳ್ಳು ಹೇಳಿ
ನಮ್ಗೆ ಕೊಡ್ತಾ ಇಲ್ಲ, ಸರ್ಕಾರ
ಭವ್ಯ ಅವ್ರೆ.
ಆ ಜಾಗವನ್ನು ನೀವು ಇದು ಮಾಡ್ಕೊಳಕ್
ತಗೊಳ್ತಾ ಇದೆ ಅಲ್ಲ, ಅದೇ
ಭವ್ಯ ಅವ್ರ ಸಮಯ, ಭವ್ಯ ಅವ್ರ
ಬಂದಾಗ
ರೀತಿಯಲ್ಲಿ ನಮ್ಗೆ ಯಾಕೆ ಎಂಡೋಮೆಂಟ್ ಸಂಪೂರ್ಣ ಡಿಪಾರ್ಟ್ಮೆಂಟ್ ಇದೆ, ಹಾಗೇನೆ ಕೇಂದ್ರ ಸರ್ಕಾರ ಮಾಡಿದ್ರೆ ಸಂಪೂರ್ಣವಾಗಿ ನಾವು ಸ್ವಾಗತ ಮಾಡ್ತೇವೆ.
ಸಮಯ.
ನೀವು ಮಾಡಿ.
ಇಡೀ ದೇಶದಲ್ಲಿ ಇದನ್ನ ಲಾಗು ಮಾಡ್ಬೇಕು.
ಆಗಲ್ಲ,
ಹ್ಮ್
ಯಾಕಂತ ಹೇಳಿದ್ರೆ ಸಮಾನ ನಾಗರಿಕ ಹಕ್ಕು ಇದ್ರಲ್ಲಿ ಬಂದೇ ಬರತ್ತಲ್ಲ.
ಆಗಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಇವ್ರು ನೋಡಿ ಪ್ರತಿಯೊಂದನ್ನು ಅವಾಗ್ಲಿಂದನೂ ವಿರೋಧ ಮಾಡ್ಕೊಂತಾನೆ ಬಂದ್ರು.
ಹೌದು,
CA ಮಾಡಿದ್ರು, ಅಥವಾ ಕಾಶ್ಮೀರಲ್ಲಿ ಇದನ್ ಮಾಡಿದ್ರು, ಎಲ್ಲ 350 370 ಮಾಡಿದ್ರು.
ಹ್ಮ್
ಸಂಪೂರ್ಣ ವಿರೋಧ.
ಡಿಸ್ಕೌಂಟ್ ಕೊಟ್ಬಿಡ್ತಾ ಇದ್ರ 370 50 ಅಲ್ಲ.
ದೇಶದಲ್ಲಿ ಯಾವುದು ಒಳ್ಳೇದಾಗತ್ತಲ್ಲ ಅದನ್ನ ಯಾರೂ ಕೂಡ ಇವರು ಸ್ವಾಗತ ಮಾಡೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಮೋದಿಯವ್ರು ಒಳ್ಳೇದು ಮಾಡಂಗಿದ್ರೆ ಮಹಿಳೆಯರನ್ನ ಟಿಕೆಟ್ ಕೊಡ್ಲಿ, ಲೋಕಸಭಾ ಚುನಾವಣೆಯಲ್ಲಿ
ಹ್ಮ್
ಮೋದಿ ಅವರು ಒಳ್ಳೇದ್ ಮಾಡ್ಲಿಕ್ಕೋಸ್ಕರನೇ ನೀವು ನಿಮ್ಮ ಸಮುದಾಯದಲ್ಲಿ ನಿಮ್ಮ waqf board
ಕೊಡ್ಲಿ. ಅವ್ರ ಪಕ್ಷದಲ್ಲೇ ಟಿಕೆಟ್ ಕೊಡಲ್ಲ ಅವರು. ಇಲ್ಲಿ ಬಂದ್ಬಿಟ್ಟು waqf
ನಾನು
ನಲ್ಲಿ ಹೆಣ್ಣು ಮಕ್ಕಳಿಗೆ ಹೋಗ್ಲಿಕ್ಕೆ
ಮಂಡಳಿಯಲ್ಲಿ ಮಹಿಳೆಗಳನ್ನ ತಗೊಂಬಿಡಿ.
ಉಮರ್ ಶರೀಫ್
ಅವಕಾಶ ಕೊಡ್ತಾ
ಇವಾಗ ಕಾಶ್ಮೀರ್
ಜಿ,
ಇಲ್ವಲ್ಲ, ನಿಮಗೆ
ಮಂಡಳಿ
ರಜಾಕ್ ಅವ್ರು ಹೇಳ್ತಿದ್ದಾರೆ.
ಶೇಮ್ ಅನ್ಸೋದಿಲ್ವಾ ರಜಾಕ್ ಅವ್ರೆ?
ಆಯ್ತು ಆಯ್ತು ಆಯ್ತು, ಭವ್ಯ ಭವ್ಯ ಬರ್ತೀನಿ, ಭವ್ಯ ಬರ್ತೀನಿ.
ನಿಮ್ಮ ಸಮುದಾಯದ ಹೆಣ್ಣು ಮಕ್ಕಳನ್ನ ಮೈನ್ ಸ್ಕ್ರೀನಿಗೆ ಬರ್ಲಿಕ್ಕೆ ನೀವೇ ಬಿಡ್ತಾ ಇಲ್ಲ.
ಅದರ ಬಗ್ಗೆ ನಿಮಗೆ ಯಾಕೆ ಕಾಳಜಿ?
ನಿಮಗೆ
ನೀವು ಮುಸ್ಲಿಂ ವಿರೋಧಿಗಳು, ವಿರೋಧಿಗಳಾಗಿರಿ.
ಆಯ್ತು ಆಯ್ತು
ಯಾವತ್ತಾದ್ರೂ ನಾನು ಬೋರ್ಡ್ ಹಾಕೊಂಡು ಓಡಾಡಿದ್ನ?
ನಿಮ್ಮ ಅಭಿಪ್ರಾಯ ನೀವು ಇಟ್ಕೊಳ್ಳಿ, ನಮಗ್ ಬೇಡ,
ಆಯ್ತು
ಯಾವತ್ತಾದ್ರೂ ಬೋರ್ಡ್ ಹಾಕೊಂಡಿದ್ದೀನ ನಾನು
ನಮಗ್ ಬೇಡ ನಿಮ್ಮ
ಆಯ್ತು ಆಯ್ತು.
ಮುಸ್ಲಿಂ ವಿರೋಧಿ ಅಂತ?
ಅಭಿಪ್ರಾಯ.
ಉಮರ್ ಶರೀಫ್ ಅವ್ರ ವಾಯ್ಸ್ ಮಾತ್ರ,
ಮುಸ್ಲಿಂ ವಿರೋಧಿ ಅಂತ ಈ
ನಿಮ್ಮ ಅಭಿಪ್ರಾಯ
ಉಮರ್ ಶರೀಫ್ ಅವ್ರ
ದೇಶದಲ್ಲಿ, ಈ
ನಮಗ್ ಬೇಡ.
ವಾಯ್ಸ್ ಮಾತ್ರ.
ದೇಶದ ಪ್ರಜೆ ನಾನು ರೀ, ದೇಶದ
ಉಮರ್ ಶರೀಫ್ ಜಿ,
ನಾನು ಟಾಪಿಕ್ ಬಗ್ಗೆ
ಹಿತವನ್ನು ಬಯಸ್ತಾ
ಅಬ್ದುಲ್ ರಜಾಕ್ ಅವ್ರು
ಮಾತಾಡ್ತೀನಿ, ಜನರಲ್
ಇದ್ದೇನೆ.
ಕೇಳ್ತಿದ್ದಾರೆ,
ಟಾಕ್ಸ್ ಬೇಡ.
ಏನ್ ಮಾತಾಡ್ತಾ ಇದ್ದೀರಾ ನೀವು?
ಅಬ್ದುಲ್ ರಜಾಕ್ ಅವ್ರು ಹೇಳ್ತಾ ಇದ್ದಾರೆ, ಮಹಿಳೆಯರಿಗೆ ಯಾಕೆ ಬರ್ಬೇಕು, ಮಹಿಳೆಯರಿಗೆ ಯಾವ ಅವಕಾಶ ಕೊಡ್ಬೇಕು?
ನಾವು ತಗೊಂಡಿದ್ದೀವಿ. Kashmir is headed by woman Andrabi.
ಒಂದ್ ನಿಮಿಷ, ಒಂದ್ ನಿಮಿಷ. ನನ್ನ ಪ್ರಶ್ನೆ ಇರೋದು, ಯಾರು ಅಸಹಾಯಕರಿದ್ದಾರೆ?
370 ತರ್ಲಿಲ್ಲ
Darakhshan
ಭವ್ಯಾಜಿ ಬರ್ತೀನ್ರಿ.
ಅಂದ್ರೆ ಈಗ ನಾವು ನೋಡಿದೇವಲ್ಲ ಬಾಂಗ್ಲಾದೇಶ್ ಸ್ಥಿತಿ, ಅದೇ ರೀತಿ ಆಗಿತ್ತು ಮೊದ್ಲುನು ಸಹ.
ಅರೆ ಭವ್ಯಾಜಿ, ಭವ್ಯ ಭವ್ಯ, ಒಬ್ರಾದ್ಮೇಲೆ ಒಬ್ರು.
Darakhshan Andrabi Kashmir Waqf ಮಂಡಳಿಗೆ ಹೆಡ್ ಮಾಡ್ತಿರೋ ಮಹಿಳೆ.
ಕಾಶ್ಮೀರದಲ್ಲಿ
ಒಂದ್ ಕೆಲಸ ಮಾಡಿ,
ಆಲ್ರೆಡಿ ಇದಾರೆ ಮಹಿಳೆಯರು, ಹಣ
ನೋಡಿದ್ವಲ್ಲ
ಇವರಿಬ್ರದೇ ವಿಂಡೋ ಹಾಕಿ 30
ಹೇಳ್ತಾರೆ.
50-60 ವರ್ಷದ ಹಿಂದೆ ಏನಾಗಿತ್ತು ಅಂತ ಹೇಳಿ ನಾವು
ಸೆಕೆಂಡ್ ಟೈಮ್ ಕೊಟ್ಬಿಡಿ. ಇವರಿಬ್ರದೇ ಹಾಕಿ 30 ಸೆಕೆಂಡ್ ಏನ್ ಮಾತಾಡ್ತಾರೋ ಮಾತಾಡ್ಲಿ. debate ಆಗ್ಬೇಕು ಅನ್ನೋ ಉದ್ದೇಶ ಇದ್ರೆ ಒಬ್ರಾದ್ಮೇಲೆ ಒಬ್ರು ಮಾತಾಡಿ, ಮಾರ್ಕೆಟ್ ಅಲ್ಲ ಇದು. ಉಮರ್ ಶರೀಫ್ ಅವರೇ, ಯಾರು ಅಬಲರಿರ್ತಾರೆ, ಯಾರು ಅಸಹಾಯಕರಿರ್ತಾರೆ, ಅವರಿಗೆ ಸಹಾಯವಾಗ್ಲಿ ಅಂತಲೇ ದಾನ ಮಾಡಿರುವ ಭೂಮಿ, ಅದರ ಮೊದಲ ಹಾಗೆ ಮೂಲ ಹಕ್ಕುದಾರರೇ ಅವರು. ಅವರು ಕರೆಕ್ಟಾಗಿ ಆಗ್ತಿದ್ಯಾ ಇಲ್ವಾ ಇದ್ರಲ್ಲೆಲ್ಲ ನಿರ್ವಹಣೆ ಅಂತ ಹೇಳಿ ನೋಡುವ ಸ್ಥಾನದಲ್ಲಿ ಕೂರ್ಬಾರ್ದು ಅನ್ನೋದು ಮನಸ್ಥಿತಿ ಅಂತದ್ದಪ್ಪ. ಮಹಿಳೆಯರಲ್ಲಿ ಕೂರ್ಬಾರ್ದು ಅನ್ನೋ ಮನಸ್ಥಿತಿ ಅಂತದ್ದು.
ಇವಾಗ ಮಹಿಳೆಯರು ಅಲ್ಲಿ ಕೂರಬಾರ್ದಂತ ಹೇಳೋರಿಗೆ ನಾನು ಅವ್ರಿಗೆ ಹೇಳೋದು ಏನಂದರೆ, ಎಲ್ಲಿನೂ ಕೂಡ ಕುರಾನ್ ಆಗಲಿ ಹದೀಸ್ ಆಗಲಿ ಮಹಿಳೆಯರು ಇಲ್ಲಿ ಭಾಗವಹಿಸಬಾರ್ದಂತ ಎಲ್ಲೂ ಹೇಳಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಹೆಂಗಸರು ಅಲ್ಲಿ ಬಂದು ಇಲ್ಲ,
ಈಗಷ್ಟೇ ಹೇಳಿದ್ರಲ್ಲ.
ಮುಗಿಸ್ಲಿ ಮುಗಿಸ್ಲಿ ಪ್ಲೀಸ್,
ಕೂರ್ಬಾರ್ದು ಅಂತ ಹೇಳಿಲ್ಲ
ಒಂದು ನಿಮಿಷ
ಮುಗಿಸ್ಲಿ ಅವ್ರು.
ಮೇಡಮ್, ಅದೇ ನಿಮಗೆ ಅರ್ಥ ಆಗ್ತಾ ಇಲ್ಲ.
ಮುಗಿಸ್ತೀನಿ.
ಕಾಶ್ಮೀರ್ ಮಂಡಳಿ ಹೆಡ್ ಮಾಡ್ತಿರೋದು ಮಹಿಳೆ.
ಆಯ್ತು ಆಯ್ತು ರಜಾಕ್ ಅವ್ರೆ, ಆಯ್ತು ರಜಾಕ್ ಅವ್ರೆ.
4 ಸ್ಟೇಟ್ಸ್ ಅಲ್ಲಿ ಮಹಿಳೆಯರು ಹೆಡೆಡ್ waqf board.
ಹೆಂಗಸರಿಗೆ ಪ್ರೋತ್ಸಾಹ ನೀಡಬೇಕು.
ಹ್ಮ್
ಇದನ್ನು ನಾನು ಸ್ವಾಗತಿಸ್ತೀನಿ. ಒಂದು ವಿಷಯ ಇಲ್ಲಿ ಏನಂದರೆ, ಎರಡು ಕಡೆನೂ ರಾಜಕೀಯ ಮಾಡ್ತಿದ್ದಾರೆ.
ಹ್ಮ್
ಅಂದರೆ ಇಲ್ಲಿ ಒಂದು ಕಡೆ BJP ಒಂದು ರೀತಿ ಇವತ್ತಿನವರೆಗೂ ಎಲ್ಲ ಮೋಸ ಮಾಡಿದ್ದಾರೆ ಅಂತ ರೀತಿಯಲ್ಲಿ ಮಾತಾಡ್ತಿದ್ದಾರೆ. ಇಲ್ಲಿ ಏನಂದರೆ ಒಂದು ರೀತಿ ಗಾಬರಿ ಆಗ್ತಿದ್ದಾರೆ, BJP ಏನೇ ತಂದರೂ ಅದು ನಮಗೆ ಅನ್ಯಾಯ ಮಾಡುವಂಥದ್ದಾಗಿರುತ್ತೆ ಅಂತ. ಎರಡೂ ಕಡೆನೂ ತಪ್ಪು ಮಾಡ್ತಾಯಿದ್ದಾರೆ. ನೋಡಿ, ಅಮೆಂಡ್ಮೆಂಟ್ ಇವತ್ತಾಗಿಲ್ಲ, 1923, ಅದರ ನಂತರ 1955, ಅದರ ನಂತರ 1995, 2013 ಇವತ್ತಿಗೂ ನಡೀತಿದೆ.
ಹ್ಮ್
ಸೊ ಈ ಅಮೆಂಡ್ಮೆಂಟ್ನಲ್ಲಿ ಏನೇನು ಒಳ್ಳೆಯ ವಿಚಾರಗಳು ತರ್ತಾ ಇದ್ದಾರೆ ಅಂತ ನಾವು ನೋಡಬೇಕಾಗಿದೆ. ಇದರಲ್ಲಿ ನನ್ನ ಪ್ರಕಾರ ಏನಂದರೆ, ಈ ಅಮೆಂಡ್ಮೆಂಟ್ ಮೂಲಕ ಜಾಸ್ತಿ ಏನು ವ್ಯತ್ಯಾಸನೇ ಆಗೋದಿಲ್ಲ.
First it is not 1% difference ತೋರಿಸಿ ಅಂತ ಕೇಳ್ಕೊಳ್ತಿದ್ದೀನಿ. ಇವರು ಏನೋ ಆಗ್ಬಿಡುತ್ತೆ ಅಂತ ಇವರು ಭಯ ಪಡೋದು, ಇವ್ರು ಏನೋ ಮಾಡ್ಬಿಡ್ತೀನಿ ಅಂತ ಅವ್ರು ಹೇಳೋದು, ಎರಡೂ ಸುಳ್ಳು ಅಂತ ನಾನು ಹೇಳ್ಕೊತಿದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಆಲ್ಮೋಸ್ಟ್ 50% ಪ್ರಾಪರ್ಟೀಸ್ ಇದೆಯಲ್ಲ waqf board ನಲ್ಲಿ, ಅದು ಆ್ಯಕ್ಚುಲಿ ಗ್ರೇವ್ ಯಾರ್ಡ್ಸ್ ಆಗಿದೆ, ಇಲ್ಲ ಮಸ್ಜಿದ್ ಆಗಿದೆ, ಇಲ್ಲ ಕಾಲೇಜ್ ಆಗಿದೆ, ಇಲ್ಲ ಹಾಸ್ಪಿಟಲ್ ಆಗಿದೆ.
ಬಂದೆ ಬಂದೆ.
ಆಲ್ರೆಡಿ
ಇದಕ್ಕೆ ಅಬ್ಜೆಕ್ಷನ್ ಇದೆ
ಚಾರಿಟಬಲ್ ಆಕ್ಟಿವಿಟೀಸ್ 50% ಹೇಳ್ತಾ ಇದ್ದೀನಿ. ಆಲ್ರೆಡಿ ಚಾರಿಟಬಲ್ ಆಕ್ಟಿವಿಟೀಸ್ ನಡೀತಿದೆ.
ಓಕೆ,
ಅದರ ನಂತರ ಅಲ್ಲಿ ಡೆವಲಪ್ಮೆಂಟ್ ಮಾಡೋಕ್ಕೆ ಜಾಸ್ತಿ ಚಾನ್ಸಸ್ ಇಲ್ಲದೆ ಇರುವ ಭೂಮಿಗಳು ಜಾಸ್ತಿ ಇದೆ. ಅಂದರೆ ನೀವು ಒಂದು ಮಸೀದಿ ಒಳಗೆ ಆಗಲಿ, ಇಲ್ಲ ಒಂದು ಕಬ್ರಸ್ತಾನ ಒಳಗೆ ಆಗಲಿ, ನೀವೇನು ಮಾಡೋಕ್ಕಾಗತ್ತೆ ಇವಾಗ? ಏನೇ ಚೇಂಜ್ ತಂದ್ಬಿಡಿ. ಇವಾಗ ಕುದ್ದೂಸ್ ಸಾಬ್ ಮೈದಾನ ಇದೆ, ಅದು waqf board ನಲ್ಲಿ ಇದೆ. ನೀವು ಏನು ಡಿಫ್ರೆನ್ಸ್ ತರ್ತೀರ ಅಂತ ನಾನು ಪ್ರಶ್ನೆ ಮಾಡ್ತೀನಿ. ಜಾಮಿಯಾ ಮಸ್ಜಿದ್ ಇದೆ ಸಿಟಿ ಮಾರ್ಕೆಟ್ನಲ್ಲಿ, ಅದು waqf board. ಅಂದರೆ waqf board ಬಂದು it is only managing the institutions.
ಅಷ್ಟೇ ಅಷ್ಟೇ ಅಷ್ಟೇ.
ಅಂದ್ರೆ ಅವ್ರು they don't run the institutions.
ಹಾ ಹಾ
Run ಮಾಡೋರು ಎಲ್ಲ ಬಂದು ಅಲ್ಲಿ ಅಲ್ಲಿ ಇರುವತಕ್ಕಂಥ ಕಮಿಟಿಯವರೇ ರನ್ ಮಾಡ್ತಾರೆ.
ಹ್ಮ್ ಹ್ಮ್
waqf board ನಿಗರಾಣಿ ಮಾಡೋಕ್ಕೋಸ್ಕರ ಅಲ್ಲಿ ಮುಸ್ಲಿಮೇತರರು ಇದ್ರೂ ಕೂಡ ಅಲ್ಲಿ ನನಗೆ ಅಭ್ಯಂತರ ಇಲ್ಲ, ಇರೋರ್ಗೆ ಇರ್ಬೋದು. ಬಟ್ ರೀಸನ್ ನನ್ಗಂತೂ ಏನು ಅರ್ಥ ಆಗ್ತಿಲ್ಲ. ನೋಡಿ, 1 + 1 1 + 1 ನೋಡಿ, ನಾನು ಹೇಳ್ಕೊಳ್ಳೋದು ನೋಡಿ,
ಅಲ್ಲ, ನೀವು ಹೇಳ್ದಷ್ಟು.
ನಾನು ಹೇಳ್ತೀನಿ, ನಾನು
ಹಾ,
ನಾನು ಮಾತಾಡೋದು ನೋಡಿ,
ಅದಕ್ಕೆಲ್ಲಿದ ವ್ಯಾಲ್ಯೂ ಅಡಿಷನ್,
ಮೇಡಮ್, ಇದಕ್ಕೂ ಅಬ್ಜೆಕ್ಷನ್ ಇದೆ, ನಾನು
ಬಂದೆ
ಮುಗಿಸಲಿ
ಅಬ್ಜೆಕ್ಟ್ ಮಾಡಬೇಕು
ಬಂದೆ ಬಂದೆ. ಹಾ,
ನೋಡಿ.
ನಾನು ವ್ಯಾಲ್ಯೂ ಅಡಿಷನ್ ಇದೆ.
ಇವಾಗ ಸ್ಮಿತಾ ಮೇಡಮ್ ಹತ್ರ ನಾನು ಇಲ್ಲ, ಸ್ಮಿತಾ ಮೇಡಮ್ ಹತ್ರ ನಾನು ಅಕೌಂಟ್ ತೋರಿಸ್ಬಿಟ್ಟು ಇದು ಸ್ವಲ್ಪ ಲೆಕ್ಕ ಮಾಡಿ ಅಂತ ಹೇಳಿದ್ರೆ ನೀವು 5 lakhs ಅಂತ ಹೇಳ್ತೀರಾ.
20 ಸೆಕೆಂಡ್. ಹಾ.
ಇದೇ ಅಕೌಂಟನ್ನು ನಾನು ಅಬ್ದುಲ್ ರಜಾಕ್ ಅವ್ರ ಹತ್ರ ಕೊಟ್ಬಿಟ್ಟು ಇದು ಸ್ವಲ್ಪ ಲೆಕ್ಕ ಮಾಡಿದ್ರೆ ಅವರು ಕೂಡ 5 lakh ಅಂತ ಹೇಳ್ಕೊತಾರೆ. ಸೊ ಮಾಡೋ ಕೆಲಸ ಮೇಲೆ ಡಿಪೆಂಡ್ ಆಗ್ತಿರೋದು. See, Waqf board comes under the government ಅಲ್ಲ, ಹಾಗಾಗಿ ಗವರ್ಮೆಂಟ್ ಇನ್ಸ್ಟಿಟ್ಯೂಷನಲ್ಲಿ ಬರೀ ಮುಸಲ್ಮಾನರು ಮಾತ್ರ ಕೆಲಸ ಮಾಡಬೇಕಂತ ಎಲ್ಲಿದೆ ಪ್ರಶ್ನೆ? ಇವಾಗ waqf board ಇರೋದೇ ಬೇರೆ, waqf board ಅಂದರೆ institutions that are subscribing to Waqf board ಬೇರೆ ಇರೋದು.
ಹ್ಮ್ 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 ಬಟ್ ಓಕೆ.
ಜಾಮಿಯಾ ಮಸ್ಜಿದ್ನಲ್ಲಿ ಒಂದು ವೇಳೆ ನೋಡಿ ಮುಗಿಸ್ಬಿಡ್ತೀನಿ, ಜಾಮಿಯಾ ಮಸ್ಜಿದ್ ಕಮಿಟಿ ಒಳಗಡೆ ಇಬ್ಬರು ಹಿಂದೂಗಳನ್ನು ತರಿಸ್ಬೇಕಂತ ಹೇಳಿದ್ರೆ ಆವಾಗ ನಾನು ಅಬ್ಜೆಕ್ಷನ್ ಮಾಡ್ತೀನಿ.
ಹಾ. ಹ್ಮ್
ನೋಡಿ, ಒಂದ್ ವೇಳೆ ಈದ್ಗಾ ಕುದ್ದೂಸ್ ಸಾಬ್ ಕಮಿಟಿ ಒಳಗಡೆ ಎರಡು ಮುಸ್ಲಿಮ್ಗಳನ್ನ ತರಿಸ್ಬೇಕಂತ ಹೇಳಿದ್ರೆ ಅಲ್ಲಿ ನಾನು ಅಬ್ಜೆಕ್ಷನ್ ಮಾಡ್ತೀನಿ. ಇಲ್ಲಿ ಅಬ್ಜೆಕ್ಷನ್ ಮಾಡಕ್ಕೆ ಏನ್ ಕಾರಣ ಇದೆ ನನಗೆ?
ರೈಟ್. ನೀವು ಹೇಳ್ದಷ್ಟೇ ಸಿಂಪಲ್ ಆಗಿದ್ದಿದ್ರೆ ಇವತ್ತು ಒಂದ್ ಚಿಕ್ಕ
ಮೇಡಮ್, ದಯವಿಟ್ಟು.
ಇಲ್ಲ, ನಾನು ಮಾತಾಡಿದ್ದು ಇವ್ರ ಪರನೂ ಇಲ್ಲ, ಅವ್ರ ಪರನೂ ಇಲ್ಲ, ಇರೋದು ಸತ್ಯಾಂಶ ಪ್ರಕಾರ ಮಾತಾಡ್ತಿದ್ದೀನಿ.
ಉದಾಹರಣೆ. ಇವತ್ತು ಮಧ್ಯಪ್ರದೇಶದಲ್ಲಿ ಹೈಕೋರ್ಟ್, ಮಧ್ಯಪ್ರದೇಶದ ಹೈಕೋರ್ಟ್ನಲ್ಲಿ ಆದ ಒಂದು ಘಟನೆ ನೆನ್ಪು ಮಾಡ್ಬಿಡ್ತೀನಿ. ಒಹನಾಪುರ, ಆ ಪ್ರೊನೌನ್ಸಿಯೇಷನ್ ಚೇಂಜ್ ಇರ್ಬೋದೇನೋ, ಅಲ್ಲಿ ಪ್ರಸಿದ್ಧ ಸ್ಮಾರಕಗಳನ್ನ waqf ಪ್ರಾಪರ್ಟಿ ಅಂತ ಹೇಳಿ ಕ್ಲೈಮ್ ಮಾಡ್ಕೊಳಕ್ ಹೋಗಿತ್ತಂತೆ ಅಲ್ಲಿನ ಸ್ಥಳೀಯ waqf board. ಇವತ್ತೇನ್ ಹೇಳಿದೆ ರಜಾಕ್ ಅವರೇ, ಕೇಳಿಸ್ಕೊಳ್ಳಿ, ಹಾಗೆ ಸರ್ ನೀವು ಕೇಳಿಸ್ಕೊಳ್ಳಿ ಮಜೀದ್ ಸರ್. ಇವತ್ತು ಮಧ್ಯಪ್ರದೇಶದ ಹೈಕೋರ್ಟ್ ಇರೋದು ನೀವು ಬಿಟ್ರೆ ಕೆಂಪು ಕೋಟೆನೂ waqf ಪ್ರಾಪರ್ಟಿ, ತಾಜ್ ಮಹಲು ನಮ್ ಪ್ರಾಪರ್ಟಿ, ಒಂದಿನ ಇಡೀ ಭಾರತ ನಮ್ ಪ್ರಾಪರ್ಟಿ ಅಂದು ಬಿಡ್ತೀರಿ. ಇದು ನಾನು ಹೇಳ್ತಿರೋದಲ್ಲ, ಮಧ್ಯಪ್ರದೇಶದ ಹೈಕೋರ್ಟ್ ಅಲ್ಲಿನ ಸ್ಥಳೀಯ waqf ಮಂಡಳಿಗೆ ಹೇಳಿರೋದು. ಆತಂಕ ಇರೋದು ಇಲ್ಲೇ.